ಈ ಒಂದು ಮೂರು ಸಾವಿರ ಮಠದ ಪೂಜ್ಯರನ್ನು ಅವರ ಆಶೀರ್ವಾದ ತಗೋಬೇಕು, ದರ್ಶನ ತಗೋಬೇಕು. ಇದರ ಹಿನ್ನೆಲೆ ಯಾವುದೇ ರಾಜಕೀಯ ಇಲ್ಲ. ನಮ್ಮ ವಿಜಯಪುರದಲ್ಲಿ ಶ್ರೀ ಸಿದ್ದೇಶ್ವರ ಸಂಸ್ಥೆ ಒಂದೂರ ಇಪ್ಪತ್ತಾರು ವರ್ಷಗಳ ಹಿಂದೆ ಸಿದ್ದೇಶ್ವರ ಸಂಸ್ಥೆ ಬಿಜಾಪುರನಲ್ಲಿ ಸ್ಥಾಪನೆಯಾಗಿದೆ. ಸಿದ್ದೇಶ್ವರ ಸಂಸ್ಥೆಯ ಅಡಿಯಲ್ಲಿ ದೇವಸ್ಥಾನಗಳ, ಮಂಗಲ ಕಾರ್ಯಾಲಯಗಳು, ಕಲ್ಯಾಣ ಮಂಟಪಗಳು, ಗೋಶಾಲೆ, ಅಂತಾರಾಷ್ಟ್ರೀಯ ವಸತಿ ಶಾಲೆ, ಕಾಲೇಜುಗಳು, ಡಿಗ್ರಿ ಕಾಲೇಜುಗಳು ಎಲ್ಲ ಇದೇ. ಅದರ ಕಳೆದ ಮೂವತ್ತು ವರ್ಷದಿಂದ ನಾನು ಅಧ್ಯಕ್ಷನಾಗಿದ್ದೇನೆ. ಕಳೆದ ಮೂರು ವರ್ಷದ ಹಿಂದೆ ನಾವೊಂದು ಹೊಸ ಕಟ್ಟಡದ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಈಗ ಆ ಕಟ್ಟಡ ಪೂರ್ತಿಯಾಗಿದೆ. ಅಲ್ಲಿ ಸಿದ್ದೇಶ್ವರ ಶಿವಾನುಭವ ಮಂಟಪ ಅಂದರೆ ಪ್ರವಚನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಮೊದಲಿತ್ತು, ಅದೇ ಜಾಗದಲ್ಲಿ ಕಟ್ಟಿದ್ದೀವಿ. ಮುಂದೆ ಕಲ್ಯಾಣ ಮಂಟಪ, ಅನ್ನಪೂರ್ಣ ಭವನ ಅಂದರೆ ಊಟದ ಹಾಲು, ಯಾತ್ರಿ ನಿವಾಸ, ಬಿಜಾಪುರ ನಗರಕ್ಕೆ ಹೊರಗಿನಿಂದ ಏನು ಬರ್ತಾರೆ ಅಂಥ ಅನೇಕ ಯಾತ್ರಿಗಳಿಗೆ ಮತ್ತು ಶಾಲಾ ಮಕ್ಕಳು, ಈ ಪ್ರವಾಸಿ ಮಕ್ಕಳು ಬರ್ತಾರೆ. ಅಂದರೆ ಬಿಜಾಪುರ ಒಂದು ಐತಿಹಾಸಿಕ ನಗರ ಇರೋದ್ರಿಂದ ಅಲ್ಲಿ ಸಣ್ಣ ಶಾಲಾ ಮಕ್ಕಳು ಬಂದಾಗ ಅವ್ರಿಗೆ ಎಲ್ಲಿಯೂ ಇಳ್ಕೊಲಿಕ್ಕೆ ವ್ಯವಸ್ಥೆ ಇಲ್ಲ. ಅವರು ಎಲ್ಲೋ ಪಾಪ ಯಾವುದೋ ಒಂದು ಶಾಲೆಯಲ್ಲಿ ಅಲ್ಲಿ ಶೌಚಾಲಯ ಇರುವುದಿಲ್ಲ, ಕುಡಿ ನೀರು ಇರುವುದಿಲ್ಲ, ಅಂಥಲ್ಲಿ ಇರಬೇಕಾಗ್ತದೆ. ಅದಕ್ಕೊಂದು ಸುಮಾರು ಒಂದು ಸಾವಿರ ಮಕ್ಕಳು ಇರುವಂಥ ಒಂದು ಯಾತ್ರಿ ನಿವಾಸವನ್ನು ಶ್ರೀ ಕಪಿಲೇಶ್ವರ ಯಾತ್ರಿ ನಿವಾಸ ಅಂತ ಕಟ್ಟಿದ್ದೀವಿ. ಸುಮಾರು ಹದಿನಾರು ಕೋಟಿ ರೂಪಾಯಿ ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ಖರ್ಚು ಮಾಡಿ ಒಂದು ಅತ್ಯಂತ ಎಲ್ಲ ರೀತಿಯ ಸೌಲಭ್ಯಗಳನ್ನು ಹೊಂದಿದಂಥ ಒಂದು ಕಟ್ಟಡವನ್ನು ಕಟ್ಟಿದ್ದೀವಿ. ಅದಕ್ಕೆ ಪೂಜ್ಯ ಮೂರು ಸಾವಿರ ಮಠದ ಮಹಾಸ್ವಾಮಿಗಳ ಒಂದು ಅಮೃತ ಹಸ್ತದಿಂದ, ಯಾಕಂದರೆ ಮೂರು ಸಾವಿರ ಮಠದ ಮಹಾಸ್ವಾಮಿಗಳು ಎಲ್ಲೆಲ್ಲಿ ನಮ್ಮ ಒಳ್ಳೆಯ ಕೆಲಸಕ್ಕೆ ಬಂದರೆ ಎಲ್ಲನೂ ಭಾಳಷ್ಟು ಹತ್ತು ಪಟ್ಟು ದ್ವಿಗುಣವಾಗಿ ಇವತ್ತು ನಮ್ಮ ಸಂಸ್ಥೆ ಬೆಳೀತಾ ಇದೆ. ಮೊದಲೇದು ನಮ್ಮ ಸಿದ್ಧಶ್ರೀ ಸೌಹಾರ್ದದ ಉದ್ಘಾಟನೆಗೆ ಬಂದಿದ್ದರು ಮೂರು ಸಾವಿರದ ಪೂಜ್ಯರು ಮತ್ತು ಗದಗದ ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು. ಅವರು ಹದಿನೇಳು ಹದಿನೆಂಟು ವರ್ಷದಿಂದ ನಮ್ಮ ಸಹಕಾರಿಯ ಉದ್ಘಾಟನೆಯನ್ನು ಮಾಡಿದರು. ಇವತ್ತು ಸಿದ್ಧಶ್ರೀ ಸೌಹಾರ್ದ ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಆಗಿ ಸುಮಾರು ನಾಲ್ಕು ಸಾವಿರದ ನೂರು ಕೋಟಿ ರೂಪಾಯಿಯಷ್ಟು ಇವತ್ತು ಡೆಪಾಸಿಟ್ ಆಗಿ ನೂರ ಅರವತ್ತು ಶಾಖೆಗಳಾಗಿವೆ. ಅದೇ ರೀತಿ ಮೂರು ಸಾವಿರ ಪೂಜ್ಯರ ಒಂದು ಅಮೃತ ಹಸ್ತದಿಂದ ನಾವು ಹುಬ್ಬಳ್ಳಿ ಶಾಖೆಯನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಇಲ್ಲೇ ಹುಬ್ಬಳ್ಳಿಯಲ್ಲಿ ಸುಮಾರು ಸಾವಿರಾರು ಕೋಟಿ ರೂಪಾಯಿ ನಾವು ಸಾಲವನ್ನು ಕೊಟ್ಟಿದ್ದೀವಿ. ಒಳ್ಳೆಯ ಇಡೀ ಉತ್ತರ ಕರ್ನಾಟಕದ ಹಾವೇರಿ, ಗದಗು, ನಮ್ಮದು ದಾವಣಗೆರೆ, ಚಿತ್ರದುರ್ಗವರೆಗೆ ಇವತ್ತು ನಮ್ಮ ಶಾಖೆಗಳನ್ನು ಮಾಡಿದ್ದೀವಿ. ಅದಕ್ಕೆಲ್ಲ ಪೂಜ್ಯರ ಒಂದು ಭಾಳ ದೊಡ್ಡ ಒಂದು ಅವರ ಕೈ ಏನಿದೆಯಲ್ಲ, ಒಂದು ಅಮೃತದ ಕೈ ಇದೆ.
ಅಂಥವ್ರ ಕಡೆಯಿಂದ ನಾವು ಮಾಡಿಸಿದ್ರೆ ಮತ್ತು ನಮ್ಮ ಸಂಸ್ಥೆಗಳು ಬೆಳೀತವೆ, ಮತ್ತಿಷ್ಟು ಜನ ಜನರಿಗೆ ಒಳ್ಳೆಯ ಸೇವೆ ಕೊಡುವಂಥ ಅವಕಾಶ ಸಿಗ್ತದೆ ಅಂತೇಳಿ ಯಾರನ್ನೂ ನಾವು ರಾಜಕಾರಣಿಗಳನ್ನ ಕರೆದಿಲ್ಲ. ಅಲ್ಲಿ ಕೇವಲ ಕೊಪ್ಪಳದ ಶ್ರೀಗಳು ಮತ್ತು ಮೂರು ಸಾವಿರ ಮಠದ ಶ್ರೀಗಳ ಅಮೃತ ಹಸ್ತದಿಂದ ಅವತ್ತೇ ನಾವು ಯಾವ ರೀತಿಯಲ್ಲಿ ಮೂರು ಸಾವಿರ ಮಠದಲ್ಲಿ ಅನ್ನದಾಸೋಹ ಇದೆ, ಅದೇ ರೀತಿಯಲ್ಲಿ ನಮ್ಮಲ್ಲಿನೂ ಒಂದು ಸಣ್ಣ ಪ್ರಮಾಣದಲ್ಲಿ ಅನ್ನದಾಸೋಹವನ್ನು ಪ್ರಾರಂಭ ಮಾಡ್ತಾಯಿದ್ವಿ ಪೂಜ್ಯರ ಒಂದು ಅಮೃತ ಹಸ್ತದಿಂದ. ಈ ಉದ್ದೇಶದಿಂದ ಬಂದೀವಿ. ಈ ಮಠಕ್ಕೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ, ಅಥವಾ ಪೂಜ್ಯರಿಂದ ಯಾರಿಗೂ ಹೇಳಿಸ್ಬೇಕಂತ ನಾವು ಬಂದಿಲ್ಲ. ಪೂಜ್ಯರನ್ನು ರಾಜಕೀಯವಾಗಿ ನಾವು ಉಪಯೋಗ ಮಾಡುವಂಥ ಸಂಸ್ಕೃತಿ ನಂದಲ್ಲ.
ಪೂಜ್ಯರನ್ನ ರಾಜಕೀಯವಾಗಿ ಉಪಯೋಗ ಮಾಡೋ ಸಂಸ್ಕೃತಿ ಬೇರೆಯವ್ರದಂತೀರ?
ಯಾರ್ದೈತಿ ಅದು ನಿಮ್ಗೆ ಗುರ್ತೈತಿ, ನೀವು ಬೇಕಾದ್ರೆ ವಿಶ್ಲೇಷಣೆ.
ಯಾಕಂದ್ರೆ ಮಠ ಮಾನ್ಯಗಳಿಗೆ ದುಡ್ಡು ಕೊಟ್ಟಿದ್ದು ನಾವೇ ಅಂತ ಬಹಳ ಮಾತಾಡ್ತಿದ್ರು.
ಹಾಂ, ಅದು ಭಾಳ ಮಾತಾಡ್ತಾರೆ. ಆದರೆ ನಾವು ಯಾವುದೇ ರೀತಿಯಿಂದ ಪೂಜ್ಯರು ಇವತ್ತು ಅದರಲ್ಲಿ ವಿಶೇಷವಾಗಿ ಮೂರು ಸಾವಿರ ಮಠ ಸಾ ಪೂಜ್ಯರು ಏನದಾರ ಭಾಳಷ್ಟು ಶಾಂತಪ್ರಿಯರು ಮತ್ತು ಮುಗ್ಧ ಸ್ವಭಾವದವ್ರು ಅದಾರ. ಇಂಥವ್ರು ನೋಡಿದ್ರೆ ನಮ್ಗೆ ಎಷ್ಟೋ ಖುಷಿಯಾಗಿಬಿಡ್ತೈತೆ. ಅವರ ಒಂದು ಮುಖ ನೋಡಿದಾಗ ನಮಗೊಂದು ರೀತಿ ಒಂದು ರೀತಿ ಎನರ್ಜಿ ಬರ್ತದೆ. ಅಂಥ ಒಬ್ಬ ಪೂಜ್ಯರನ್ನು ಕರ್ಕೊಂಡೋಗಿ ಏನೇನು ಅವರು ನಮ್ಮ ಸಂಸ್ಥೆಗಳಲ್ಲಿ ಯಾವುದಕ್ಕೆ ಆಶೀರ್ವಾದ ಮಾಡ್ಯಾರ ಯಾವುದೂ ನಮಗೆ ಕಡಿಮೆ ಆಗಿಲ್ಲ. ಅದಕ್ಕೆ ಪೂಜ್ಯರ ಕ ಒಂದು ಅಮೃತಾಸ್ತ ಮತ್ತು ಕೊಪ್ಪಳ ಶ್ರೀಗಳು ಅವರು ಭಾಳಷ್ಟು ಸಣ್ಣ ವಯಸ್ಸಿನಲ್ಲೇ ಇವತ್ತು ಭಾಳ ಅದ್ಭುತ ಕಾರ್ಯವನ್ನು ಮಾಡ್ತಾಯಿದ್ದಾರೆ. ಇವತ್ತು ಸುಮಾರು ಐದು ಸಾವಿರ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡುವಂಥದ್ದು, ದಾಸೋಹ, ಡಿಗ್ರಿ ಕಾಲೇಜ್, ಅನೇಕ ಶಿಕ್ಷಣ ರಂಗದಲ್ಲಿ ಅಷ್ಟೇ ಅಲ್ಲ, ಒಂದು ಆದರ್ಶ ಸ್ವಾಮೀಜಿಗಳಾಗಿ ಅವರು ಮುಂದೆ ಬರ್ತಾ ಇದ್ದಾರೆ. ಅವರು ಭವಿಷ್ಯದಲ್ಲಿ ಯಾವ ರೀತಿ ಬಿಜಾಪುರದ ಸಿದ್ದೇಶ್ವರ ಮಹಾಸ್ವಾಮಿಗಳಿದ್ದರು, ಸಿದ್ದೇಶ್ವರ ಸ್ವಾಮಿಗಳಂದ್ರೆ ಇಡೀ ಜಗತ್ತಿಗೆ ಅತ್ಯಂತ ಒಂದು ಆದರ್ಶ ಸ್ವಾಮೀಜಿಯವರು. ಅದೇ ಮಾದರಿಯಲ್ಲಿ ಇಬ್ಬರು ಸ್ವಾಮೀಜಿ ಅದಾರೆ. ಅವರ ಅಮೃತ ಹಸ್ತ ಸಿದ್ದೇಶ್ವರಪ್ಪರು ನಮ್ಮಿಂದ ಹೋದ ಮೇಲೆ ನಾವು ಇವರಿಬ್ಬರನ್ನ ನಾವು ಎಲ್ಲ ನಾವು ನೆಚ್ಕೊಂಡಿದ್ದೀವಿ, ಒಪ್ಕೊಂಡಿದ್ದೀವಿ, ಅದಕ್ಕೆ ನಾವು ಬಂದೀವಿ.
ಇವತ್ತು ಸುದ್ದಿಗೋಷ್ಠಿ ಕರೆದಿದ್ರಿ, ಏನ್ ಸರ್?
ಸರ್, ಹಿಂದೂ ಪಕ್ಷ ಸಂಘಟನೆ ಕಟ್ಟುವ ನಿಟ್ಟಿನಲ್ಲಿ ಆ, ಶ್ರೀಗಳ ಏನೋ ಸಲಹೆಯನ್ನು ಪಡಿತೀರಾ ಅಥವಾ ಆಶೀರ್ವಾದ ಪಡಲಿಕ್ಕೆ ಏನಾದ್ರು
ಸರ್, ಸುದ್ದಿಗೋಷ್ಠಿಯ ಉದ್ದೇಶ ಏನ್ ಸರ್?
ಯಾರು
ಹಿಂದೂ ಪಕ್ಷ ಸಂಘಟನೆ ಕಟ್ಟುವ ವಿಚಾರ ಇದೆ, ಏನಾದ್ರು ಶ್ರೀಗಳ ಸಲಹೆಯನ್ನು ಪಡಿತೀರಾ?
ಇಲ್ಲ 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 ನೋಡ್ರಿ, ನಾನು ಹೇಳಿದ್ದೇನು, ಎಲ್ಲಿವರೆಗೆ ಒಂದು ಕುಟುಂಬದಿಂದ ಮುಕ್ತ ಆಗೋದಿಲ್ಲ ಭಾರತೀಯ ಜನತಾ ಪಾರ್ಟಿ, ಅಲ್ಲಿವರೆಗೆ ನಾವು ಪಕ್ಷದಲ್ಲಿ ಹೋಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಆ ಕುಟುಂಬ ಒಳ್ಳೆಯದಿತ್ತಂದ್ರೆ ನಾನು ಗೌರವ ಕೊಡ್ತಿದ್ದೆ. ಕೆಲವೊಂದು ಮಂದಿ ಆ ಕುಟುಂಬದ ಯಾವ ರೀತಿ ನಮ್ಮ ಜೊತೆ ನಡ್ಕೊಂಡಾರೆ ಉತ್ತರ ಕರ್ನಾಟಕದ ನೀರಾವರಿ ವಿಚಾರದಲ್ಲಿ ಭಾಳ ದೊಡ್ಡ ದ್ರೋಹ ಆಗಿದೆ. ನಮಗೊಂದು ರೂಪಾಯಿ ಕೊಡಲಿಲ್ಲ ಅವರು ಮುಖ್ಯಮಂತ್ರಿ ಇದ್ದಾಗ. ಬರೇ ಉತ್ ಯಾರು ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿ ಆದವರು ಇವರು. bjp ಎಷ್ಟು ಮಂದಿ ಮುಖ್ಯಮಂತ್ರಿ ಆಗ್ಯಾರ ಅವರೆಲ್ಲ ಉತ್ತರ ಕರ್ನಾಟಕದ ಆಶೀರ್ವಾದದಿಂದ. ಉತ್ತರ ಕರ್ನಾಟಕದಾಗ ಜೋರು ಬಂದಾಗನೇ ಅವ್ರಾಗೋದು, ನಾವಿದ್ರೆ ಮತ್ತೆ ಸರ್ ಅಂತೇಳಿ ಅವ್ರ ಮುಂದೆ ಫೈಲ್ ತೊಗೊಂಡು ನಿಂದ್ರೋದು. ನಮ್ಮವ್ರು ಮುಖ್ಯಮಂತ್ರಿ ಆಗಿದ್ರು, ಬೊಮ್ಮಾಯಿಯವರಾಗಿದ್ದರು, ಜಗದೀಶ್ ಶೆಟ್ಟರ್ ಆಗಿದ್ದರು. ಏನು ಮಾಡೋದು ದುರ್ದೈವ ಅಂದ್ರೆ ಎಷ್ಟು ನೀರಾವರಿಗೆ ಆದ್ಯತೆ. ಇವತ್ತು ನೋಡ್ರಿ, ಇನ್ನು ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ತಾರೆ ಬೆಂಗಳೂರಿಗೆ. ನಾ ಮೊನ್ನೆ ವಿಧಾನಸಭಾದಾಗ ಹೇಳಿದೆ, ಅಲ್ಲಪ್ಪ ನಾವು ಬೆಂಗಳೂರು ಬೆಳಗಾವಿ ಅಧಿವೇಶನದಾಗ ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ನಡ್ಬರ್ಕ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿರಿ.
ಈ ಭಾಗ ಬೆಳೀತದೆ. ನೀವು ಹಳ್ಳಿ ಮಿಳ್ಳಿ ಹೋಗಿ ಅಲ್ಲೇ ಬೆಂಗಳೂರಿನಾಗ ಈಗ ಒಂದು ಐತಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಐತಿ, ಇನ್ನೊಂದು ಮೊದಲಿನ ಹಳ್ಳಿ ಏರ್ಪೋರ್ಟ್ ಐತಿ. ಮತ್ತು ಉತ್ತರ ಕರ್ನಾಟಕ ಡೆವಲಪ್ ಯಾವಾಗ ಆಗೋದು? ಯಾವಾಗ ನೀರಾವರಿ ಆಗಬೇಕು. ಸುಮಾರು ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ. ಏನೋ ಆಲ್ಮಟ್ಟಿ ಐದುನೂರ ಇಪ್ಪತ್ನಾಲ್ಕರ ಎತ್ತರ ಮಾಡಿದ್ರೆ ಇವತ್ತು ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ನೀವು ಸಾಲ ತೆಗೆದಿರಿ ಗ್ಯಾರಂಟಿ ಸಲುವಾಗಿ. ಅದ್ರಾಗ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಬರೀ ಗ್ಯಾರಂಟಿಗೆ ಹೋಗ್ತದೆ. ನಾ ಸರ್ಕಾರಕ್ಕೆ ಮೊನ್ನೆ ವಿಧಾನಸಭಾದಾಗ ಹೇಳಿದ್ದು, ಗ್ಯಾರಂಟಿ ಸಲುವಾಗಿ ನೀವು ಸಾಲ ತೆಗಿಲಕತ್ತೀರಿ, ಒಂದು ಲಕ್ಷ ಹದಿನಾರು ಸಾವಿರ ಯಾರು ಜನರ ಮೇಲೆ ಏರ್ಲಕತ್ತೀರಿ. ಅದ್ರ ಜೊತೆಗೆ ಇನ್ನೊಂದು ಲಕ್ಷ ರೂಪಾಯಿ ಸ ಇನ್ನೊಂದು ಲಕ್ಷ ಕೋಟಿ ಸಾಲ ತೆಗೀರಿ, ಕೃಷ್ಣಾ ಮೇಲ್ದಂಡೆ ಮುಗಿದು ಹೋಗ್ಬಿಡ್ತದೆ. ನಿಮಗೆ ಬಿಕ್ಕಿ ಬೇಡೋದು ಬಂದಾಗ್ತದೆ. ನಾವೇನು ನಿಮ್ಗೆ ಒಮ್ಮೆ ನೀರಾವರಿ ಆಗಿಬಿಡ್ತಂದ್ರೆ ಕರೆಂಟ್ ಒಂದು ಹತ್ತು ತಾಸು ಕೊಟ್ರಿ ರೈತರಿಗೆ ಯಾವ ನಿಮ್ಗೆ ಗ್ಯಾರಂಟಿನೇ ಬೇಕಿಲ್ಲ, ಅವರೇ ನಿಮ್ಗೆ ದಾನ ಮಾಡ್ತಾರೆ. ಯಾಕಂದ್ರೆ ನಮ್ಮ ಬಿಜಾಪುರದವ್ರು ದಾನ ಮಾಡೀವಿ, ಹಿಂದೆ ಇಂದಿರಾ ಗಾಂಧಿಯವ್ರಿಗೆ, ನಿಜಲಿಂಗಪ್ಪನವ್ರು ಬಂಗಾರದಿಂದ ತೂಗಿ ಪ ಇಂಡಿಯಾ ಚೀನಾ ವಾರ್ನಾಗ ಬರಗಾಲ, ಮತ್ತು ಅವಾಗ ಏನೂ ಇದ್ದಿದ್ದಿಲ್ಲ, ಅಂಥದ್ರಾಗ ಬಂಗಾರ ಕೊಟ್ಟಿವಿ ನಾವು. ನಾ ಇದೇ ಹೇಳೋದು, ಉತ್ತರ ಕರ್ನಾಟಕದಲ್ಲಿ ಏನು ಅನ್ಯಾಯ ಆಗ್ತಾಯಿದೆ, ಇದು ಧ್ವನಿ ಎತ್ತಾ ಇದ್ದೀವಿ. ಹಿಂದೂಗಳ ಕೊಗ್ಗಲೆ ಆಗ್ತಾಯಿದೆ ಇವತ್ತು ರಾಜ್ಯದಲ್ಲಿ. ಬರೇ ಒಂದು ಟ್ವಿಟರ್ನಾಗ ಇದು ಮಾಡಿ, ನಿನ್ನೆ ನಾನು ಭಾಳ ಖಡಕ್ ಒಂದು ಇದು ಕೊಟ್ಟಿದ್ದಕ್ಕೆ ಓಡಿ ಹೋಗಿ ನಮ್ಮ ಅಧ್ಯಕ್ಷ ಅಲ್ಲಿ ಭೇಟಿಯಾಗಿ ಬಂದೆ. ಇಲ್ಲಾಂದ್ರೆ ಎಲ್ಲಿಯೂ ಹೋಗೋದೇ ಇಲ್ಲ, ನಾಪತ್ತೆ. ಅಂದ್ರೆ ಹಿಂದೂಗಳು ಇಲ್ಲೇ ಹುಬ್ಬಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಹೊಕ್ಕ ಹೊಡೆದ್ರು, ಇಲ್ಲೇ ಇಲ್ಲೇ ಮಹಾನ್ ಮಹಾನ್ ನಾಯಕರಿದ್ದರು. ಯಾಕೊಂದು ನಾಲ್ಕು ಎಂಟು ಕೌಂಟ್ರ್ ಮಾಡಿ ಹೊಡ್ತಾನೆ, ಹೊಡೆದ್ರೆ ಅವ ಯಾವ ಮುಲ್ಲ ಆ ಜೀಪ್ ಮ್ಯಾಗ ನಿಂತು ಭಾಷಣ ಮಾಡಿದ್ದಲ್ಲ, ಅವನಿಗೆ ಹೊಡೆದು ಬಿಟ್ಟಿದ್ರೆ ಎಲ್ಲ ತಣ್ಣಗಾಗಿ ಹೋಗ್ತಿತ್ತು, ಗಪ್ ಆಗ್ತಿತ್ತು.
ಈಗ ಸರ್, bjp ಕಾರ್ಯಕರ್ತ ಒಂದು ಈಗ ಸುಸೈಡ್ ಮಾಡ್ಕೊಂಡಾನ, ಅಲ್ಲಿ ಎಫ್ ಐ ಆರ್ ಒಳಗ ಶಾಸಕರ ಹೆಸರು ಸೇರ್ಸಾಕತ್ತಿಲ್ಲ. ನಿನ್ನೆ ಇವ್ರು ಹೋಗಿ ಹೋರಾಟ ಮಾಡಿದ್ರು.
ಏನು ಇವ್ರು ಹೋರಾಟ ಸುಮ್ಮ ಮಾಡ್ಲಕತ್ತಾರ್ರಿ. ಇವ್ರ ಫೈಲ್ಗಳು ಭಾಳ ಅದಾವ ಸಿದ್ದರಾಮಯ್ಯ ಬಲ್ಲಿ, ಡಿ ಕೆ ಶಿವಕುಮಾರ್ ಬಲ್ಲಿ. ರಾತ್ರಿ ಫೋನ್ ಮಾಡೇ ಬರ್ತಾರೆ, ಹೋಗ್ಯಾರ ಅವ್ರ ಕೊಡಗಿಗೆ, ನಾವು ಹೊಂಟೀವಿ, ಮ್ಯಾಗಿಂದ ಭಾಳ ಪ್ರೆಷರ್ ಐತಿ, ಆ ಅಯೋಗ್ಯ yatnal ನಮ್ಗೆ ಬಾಯಿಗೆ ಬಂದಂಗೆ ಬೈಲಕತ್ತಾನ, ಮ್ಯಾಗಿನವರು ನಾವು ಹೊರಗೆ ಹಾಕಿ ನಿಮ್ಮ ಮಾತಿಗೆ ಅಪ್ಪ ಮಗನ ಮಾತು ಕೇಳಿ ಹೊರಗೆ ಹಾಕೀವಿ, ನೀವೇನಾರು ಕಿಸಿರಪ್ಪ ಅಂತೇಳಿ ಕೊಡಗು ಕಳ್ಸ್ಯಾರ. ಇವ್ರೇನು ಕಿಸಿಲಿಲ್ಲ, ತೀವ್ರವ ಕುಂಡಿಸ್ತಾನೆ ರಾವಣ ರಾವಣದಂಗೆ ಮಾತಾಡಿ ಬಂದ. ಅದೇ ಈಶ್ವರಪ್ಪನವರು ಗ್ರಾಮೀಣಾಭಿವೃದ್ಧಿ ಸಚಿವರಿದ್ದಾಗ ಸಂತೋಷ್ ಪಾಟೀಲ್ ಅಂತ ಬೆಳಗಾವ್ದಾಗ ಅದು ರಾಜೀನಾಮೆ ತೊಗೊಂಡ್ರಿಲ್ರ ಅವರು. ಹಾಂ, ಲಕ್ಷ್ಮೀ ಅಕ್ಕ ಎಷ್ಟು ಜೋರು ಮಾತಾಡ್ತಿದ್ರು, ಹಾಂ, ಡಿ ಕೆ ಶಿವಕುಮಾರ್ ಎಷ್ಟು ಜೋರು ಮಾತಾಡಿ, ಇವ್ರಿಗೇನು ಬ್ಯಾನ್ ಆಗೈತೆ ರೀ? ಹಾಂ, ನೀನು ಹೋಗಿ ಬಂದರು ಮುಗೀತು. ಇನ್ನು ಪಾಪ ಆ ಕುಟುಂಬಕ್ಕೆ ಯಾರು ನೋಡೋರು? ಶಿವಮೊಗ್ಗದಾಗೆ ಒಬ್ಬ ಕಾರ್ಯಕರ್ತ, ಹಿಂದೂ ಕಾರ್ಯಕರ್ತ ಕೊಲೆ ಆಯಿತು. ನಾ ಹೋಗಿ ಮೊದಲು ಐದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟೀನಿ. ಎಲ್ಲೆಲ್ಲಿ ಹಿಂದೂ ಕಾರ್ಯಕರ್ತರಿಗೆ ಈ ರೀತಿ ಆದಾಗ ನಾವು ಲಕ್ಷ ಎರಡು ಲಕ್ಷ ಕೊಟ್ಟು ಸಾಂತ್ವನ ಹೇಳಿ, ಈಗ ಇನ್ನು ಕೆಲವೇ ದಿವಸನಾಗ ನಾವು ಬೆಂಗಳೂರಿನಾಗ ಒಂದು ಹಿಂದೂ ಇವು ಕಾರ್ಯಕರ್ತರ ಕಾನೂನಿನ ವ್ಯ- ಹೋರಾಟಕ್ಕೆ ಒಂದು ಸೆಲ್ ತೆಗಿತಾ ಇದ್ದೀನಿ ನಾನು. ಇಡೀ ರಾಜ್ಯದಲ್ಲಿ ಯಾವುದೇ ಹಿಂದೂಗಳ ಗಲಭೆಗಳಲ್ಲಿ ಇರ್ಬೋದು, ಏನೇ ಅವ್ರಿಗೆ ಇದು ಆದಾಗ ಕಾನೂನಾತ್ಮಕವಾಗಿ ಎಲ್ಲ ರೀತಿ ಉಚಿತ ಅವ್ರ ಪರವಾಗಿ ನಾವು ನ್ಯಾಯಾಲಯದಲ್ಲಿ, ಹೈಕೋರ್ಟ್ ಇರ್ಬೋದು, ಡಿಸ್ಟಿಕ್ ಕೋರ್ಟ್ ಇರ್ಬೋದು, ಅದನ್ನು ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇವತ್ತು ಹಿಂದೂಗಳ ರ- ಕಾರ್ಯಕರ್ತರ ರಕ್ಷಣೆ ಯಾರು ಮಾಡ್ಲಾಕತ್ತಾರೆ? ಏ, ಇಲ್ಲೇ ಇಲ್ಲ. ಬರೀ ಓಟ್ ಬಂದಾಗ ಅವಾಗ ಹಿಂದೂಗಳು ಬೇಕು, ಅವಾಗ ಬಸವನಗೌಡನ ಭಾಷಣ ಬೇಕು. ಗೆದ್ದ ಮ್ಯಾಗ, ಮಂತ್ರಿ ಆದ ಮ್ಯಾಗ, ಏ ಬಸವನಗೌಡನ ಬಾಯಿ ಸರಿ ಇಲ್ಲ ಅಂತ ಮತ್ತೆ ಹೊಯ್ಕೋತಾರ ಅವ್ರು, ಯಾರು ಮಂತ್ರಿ ಆದವ್ರು.
ಸರ್, ಈಗ.